ಒಂದು ಪಕ್ಷ ಸಮಾಜದ ಅಭಿವೃದ್ಧಿಗೋಸ್ಕರ ಒಂದಷ್ಟು ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ರೆ ಅದನ್ನು ವಿರೋಧ ಪಡಿಸುವಂತಹ ಪಕ್ಷ ಕೂಡ ಬೇರೆ ಬೇರೆ ಹೆಸರುಗಳಲ್ಲಿ ಅನೇಕ ಗ್ಯಾರಂಟಿಗಳನ್ನು ಜನರಿಗೆ ಜನರ ಮುಂದೆ ಇಡುವಂಥ ಪ್ರಯತ್ನ ನಡೆಸ್ತಾ ಇರುವಂಥದ್ದು. ಎಲ್ರಿಗೂ ನಮಸ್ಕಾರ. ತುಂಬ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯ ಭಾಗವಾಗಲಿಕ್ಕೆ ಕೂಡ ನನಗೊಂದು ವಿಶೇಷ ಸಂತೋಷ ಇದೆ. ಹಾಗೆ ನೋಡಿದರೆ ಈ ಎಲ್ಲ ಹಿರಿಯರು ನನ್ನ ಬಗ್ಗೆ ತುಂಬ ಪ್ರೀತಿಯ ಮಾತುಗಳನ್ನು ಆಡಿದ್ದಾರೆ. ಆದರೆ ಅದಕ್ಕೆ ಎಷ್ಟು ಅರ್ಹನೋ ನನಗೆ ಗೊತ್ತಿಲ್ಲ. ಅದು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಗುಜ್ಜಾರ್ ಅವರು ಫೋನ್ ಮಾಡಿ ಕೇಳಿದಾಗ ನಾನು ತಕ್ಷಣ ಹೇಳಿದೆ, ಇಲ್ಲ ಸರ್, ನಾನು ಸಾಹಿತ್ಯದ ವಿದ್ಯಾರ್ಥಿ, ಸಿನಿಮಾ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತು, ಆದರೆ ಈ ಚಿತ್ರಕಲೆ ಬಗ್ಗೆ ನಾನು ಖಂಡಿತವಾಗ್ಲೂ ಅಜ್ಞಾನಿ, ಚಿತ್ರಕಲೆ ಬಗ್ಗೆ ಗೊತ್ತಿರೋ ಯಾರಾದರೂ ಹಿರಿಯರನ್ನು ಕರೀರಿ ಅಂತ. ಆ ಗುಜ್ಜಾರ್ ಅವರು ಒಂದು ರೀತಿ ಕಾರ್ಟೂನ್ ಭಾಷೆನಲ್ಲೇ ಹೇಳಿದ್ರು, ಇಲ್ಲ ನಿಮ್ಮಂಥ ಅಜ್ಞಾನಿಗಳೇ ನಮಗೆ ಬೇಕು, ಬನ್ನಿ ಅಂತ. ಅವರು ಹಾಗೆ ಹೇಳಿದ ಮೇಲೆ ಆ ಸ್ನೇಹದ ಒಂದು ಕರೆಗೆ ನಾನು ನಿರಾಕರಿಸ್ಲಿಕ್ಕಾಗಲಿಲ್ಲ, ನಾನು ಬಂದೆ. ಹೌದು, ನನಗೆ ಚಿತ್ರಕಲೆಯ ಬಗ್ಗೆ ನನಗೆ ಅಕಾಡೆಮಿಕ್ ಆಗಿ ಗೊತ್ತಿಲ್ಲ, ನಾನು ಒಪ್ಕೋತೇನೆ. ಆದರೆ ಚಿತ್ರಕಲೆಯ ಬಗ್ಗೆ ನನಗೆ ತುಂಬ ಪ್ರೀತಿ ಇದೆ. ಅದು ನನ್ನ ಅನೇಕ ಗೆಳೆಯರು ಇವತ್ತು ತುಂಬ ಅದ್ಭುತವಾದ ಚಿತ್ರಕಾರರ ಜೊತೆಗೆ ನನಗೆ ಒಂದು ರೀತಿಯ ಗೆಳೆತನ ಮತ್ತು ಗೌರವ ಬೆರೆತ ಗೆಳೆತನ ಸಾಧ್ಯ ಆಗಿದೆ ಅನ್ನೋದು ನನ್ನ ಜೀವನದ ಒಂದು ಸಾರ್ಥಕತೆ ಅಂತಲೇ ನಾನು ಭಾವಿಸಿದ್ದೇನೆ. ಅದು ನನಗೆ ಕಾರ್ಟೂನ್ ಅಂದ ತಕ್ಷಣ ನೆನಪಿಗೆ ಬರುವಂಥದ್ದು ನಮ್ಮ ಪ್ರಜಾವಾಣಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಬಿ ವಿ ರಾಮಮೂರ್ತಿ ಅವರು. ಇಲ್ಲಿನ ಅನೇಕ ಕಾರ್ಟೂನ್ಗಳನ್ನು ನೋಡಬೇಕಾದ್ರೆ ನನಗೆ ರಾಮಮೂರ್ತಿ ಅವರು ನೆನಪಿಗೆ ಬಂತು. ರಾಮಮೂರ್ತಿ ಅವರನ್ನು ನಾನು ಯಾಕೆ ನೆನಪಿಸ್ಕೋತೇನೆ ಅಂದರೆ, ಒಬ್ಬ ಕಲಾವಿದನಿಗೆ ಕಲೆಯ ಜೊತೆಗೆ, ಅಂದರೆ ಚಿತ್ರಕಲೆಯ ಜೊತೆಗೆ ಒಂದು ಸಾಹಿತ್ಯದ ಅಥವಾ ಸಂಸ್ಕೃತಿಯ ಜೊತೆಗೆ ಒಂದು ಒಡನಾಟ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಕೇವಲ ಕಲಾವಿದನಿಗೆ ಅಷ್ಟೇ ಅಲ್ಲ, ಒಬ್ಬ ಲೇಖಕನಿಗೆ ಕೂಡ ಸಂಗೀತದ ಬಗ್ಗೆ ಆಸಕ್ತಿ ಇರಬೇಕು, ಚಿತ್ರಕಲೆ ಬಗ್ಗೆ ಆಸಕ್ತಿ ಇರಬೇಕು. ಇದರಿಂದ ಕಲೆಗಳ ನಡುವೆ ಒಂದು ಪರಸ್ಪರ ಒಂದು ಕೊಡುಕೊಳ್ಳುವಿಕೆಯಿಂದ ಒಂದು ಲಾಭ, ಎಲ್ಲ ಕಲೆಗಳಿಗೂ ಲಾಭ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಅದು ನನಗೆ ಸದ್ಯಕ್ಕೆ ತಕ್ಷಣಕ್ಕೆ ಎರಡು ಕಾರ್ಟೂನ್ಗಳು ನೆನಪಿಗೆ ಬರ್ತಾ ಇದ್ದಾವೆ. ಅವು ನಿಮ್ಮ ಜೊತೆ ಆ ನೆನಪುಗಳನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಅದು ರಾಮಮೂರ್ತಿ ಅವ್ರದ್ದು ಒಂದು ಕಾರ್ಟೂನ್ ಇದೆ. ಆ ಕಾರ್ಟೂನ್ನಲ್ಲಿ ಮುಖ್ಯ ಅಂದಿನ ಮುಖ್ಯಮಂತ್ರಿ ದೇವರಾಜು ಅರಸು ಅವರು ಒಂದು ಮೇನೆಯನ್ನು ಎಳ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮಲ್ಲಿ ಅನೇಕರು ಆ ಕಾರ್ಟೂನನ್ನು ನೋಡಿರಬೇಕು. ಅದು ಆ ಮೇನೆ ಒಂದು ತುದಿನಲ್ಲಿ, ಅಂದರೆ ಮೇನೆಯನ್ನು ಎರಡೂ ತುದಿನಲ್ಲಿ ಹೊತ್ಕೊಂಡು ಹೋಗುವಂಥದ್ದು. ಆದರೆ ಇಲ್ಲಿ ಒಂದು ತುದಿನಲ್ಲಿ ಯಾರು ಹೊರ್ಲಿಕ್ಕಿಲ್ಲ, ಅದು ಅದು ನೆಲಕ್ಕೆ ತಾಗಿದೆ ಒಂದು ಅಂಚು. ಇನ್ನೊಂದು ಅಂಚನ್ನು ಅರಸರು ದೇವರಾಜ ಅರಸು ಅವರು ಏಕಾಂಗಿಯಾಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಆ ಮೇನೆಯಿಂದ ಕರ್ಟನನ್ನು ಸರಿಸಿ ಇಂದಿರಾ ಗಾಂಧಿ ಅವರು ಇಣುಕಿ ನೋಡ್ತಾ ಇದ್ದಾರೆ. ಅದು ಅದಕ್ಕೆ ಅವರು ಒಂದು ಕ್ಯಾಪ್ಷನ್ ಕೊಡ್ತಾರೆ, ಒಂದು ಟಿಪ್ಪಣಿ ಕೊಡ್ತಾರೆ, ಅದು ಅರಸುಗಳಿಗಿದು ವೀರ ಅಂತ. ಅದು ನನಗೆ ಅದನ್ನು ನೋಡಿ, ನಾನು ಪಬ್ಲಿಷ್ ಆದಾಗ ಅದನ್ನು ನೋಡಿರಲಿಲ್ಲ. ಹೀಗೆ ಕಾರ್ಟೂನ್ಗಳನ್ನು ಹುಡುಕ್ಬೇಕಾದ್ರೆ ಅದು ಸಿಕ್ತು. ಅದನ್ನು ನೋಡಿದ ನಾನು ಒಂದು ರೀತಿ ರೋಮಾಂಚನ ಆಯಿತು. ಅದು ಬಹುಶಃ ಕುಮಾರವ್ಯಾಸ ಭಾರತ ಓದಿರೋರು ಎಲ್ರಿಗೂ ಆ ರೋಮಾಂಚನ ಆಗುತ್ತೆ. ಅದು ಕುಮಾರವ್ಯಾಸ ಬ ಕುಮಾರವ್ಯಾಸ ತನ್ನ ಭಾರತದ ಬಗ್ಗೆ ಬಣ್ಣಿಸ್ತಾ ಏನು ಇದರ ವಿಶೇಷಗಳು ಅಂತ ಹೇಳ್ಬೇಕಾದ್ರೆ ಆ ಮಾತನ್ನ ಬಳಸ್ತಾನೆ, ಅರಸುಗಳಿಗಿದು ವೀರ ಅಂತ. ಅದು ಅದು ಈ ದೇವರಾಜು ಅರಸು ಮತ್ತು ಇಂದಿರಾ ಗಾಂಧಿಯ ನಡುವಿನ ಸಂಬಂಧ ಇತ್ತಲ್ಲ, ದೇವರಾಜು ಅರಸು ಅವರ ಸಾಮರ್ಥ್ಯ ಮತ್ತು ಶಕ್ತಿ, ಅವತ್ತಿನ ಅಧಿನಾಯಕಿಯ ದೈನ್ಯತೆ ಅಥವಾ ಅಸಹಾಯಕತೆ ಇತ್ತಲ್ಲ, ಅದನ್ನು ತುಂಬ ಸಮರ್ಥವಾಗಿ ಬಣ್ಣಿಸ್ಲಿಕ್ಕೆ ಆ ಸಾಲನ್ನ ಬಳಸ್ತಾರೆ. ಅದು ಅಂದರೆ ಅವರಿಗೆ ಸಾಹಿತ್ಯದ ಸಂಪರ್ಕ ಇದ್ದಿದ್ದರಿಂದಾಗಿ ಅದು ಸಾಧ್ಯ ಆಯಿತು. ಅದು ಒಂದು ಕಲೆ ತನ್ನ ನೆಲದ ಜೊತೆ ಅಥವಾ ಸಂಸ್ಕೃತಿ ಜೊತೆ ಒಂದು ಸಂಪರ್ಕವನ್ನ, ನಂಟನ್ನ ಸಾಧಿಸ್ಲಿಕ್ಕೆ ಇದೆಲ್ಲವೂ ಸಾಧ್ಯ ಆಗುತ್ತೆ ಅಂತ. ಅವ್ರದ್ದೇ ಮತ್ತೊಂದು ಕಾರ್ಟೂನ್ ಇದೆ. ಅದು ಅಲ್ಲಿ ಒಬ್ಬ ರಾಜಕೀಯ ನಾಯಕ ತನ್ನ ಎದೆಯನ್ನ ಬಗೆದು ತೋರಿಸ್ತಾ ಇದ್ದಾನೆ. ಆ ಎದೆನಲ್ಲಿ ಇಂದಿರಾ ಗಾಂಧಿ ಚಿತ್ರ ಇದೆ. ಅದು ಅಂದ್ರೆ ನಿಮಗೆ ರಾಮಾಯಣದ ಜೊತೆ ಒಂದು ಅವಿನಾಭಾವ ಸಂಬಂಧ ಇದ್ರೆ ಅದನ್ನ ವರ್ತಮಾನದಲ್ಲಿ ದಾಟಿಸ್ಲಿಕ್ಕೆ ಒಂದು ರೂಪಕದ ರೀತಿ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅದು. ಆದರೆ ದುರದೃಷ್ಟವಶಾತ್ ಇವತ್ತು ಲೇಖಕರಿಗೆ ಚಿತ್ರಕಲೆ ಜೊತೆ ನಂಟಿಲ್ಲ ಅಥವಾ ಚಿತ್ರಕಲೆ ಬಗ್ಗೆ ಆಸಕ್ತಿ ಇಲ್ಲ. ಅಂದರೆ ಎಲ್ಲವೂ ಬೇರೆ ಬೇರೆ ಕ್ಷೇತ್ರಗಳಾಗ್ತಾ ಇದೆ. ಒಂದು ಕಡೆ ಸಾಹಿತ್ಯ, ಇನ್ನೊಂದು ಕಡೆ ಸಿನಿಮಾ ಇರ್ಬೋದು, ಚಿತ್ರಕಲೆ ಇರ್ಬೋದು. ಇವುಗಳ ನಡುವೆ ಒಂದು ರೀತಿ ಸಂಪರ್ಕ ಉಂಟಾದಾಗ ಬಹುಶಃ ಒಂದು ಸಾಂಸ್ಕೃತಿಕವಾಗಿ ಅದ್ಭುತವಾದ ಸೃಜನಶೀಲ ಕೃತಿಗಳು ರೂಪುಗೊಳ್ಳುತ್ತೆ ಅಂತ ನನಗೆ ಅನಿಸುತ್ತೆ. ನಾನು ಈ ಮಾತನ್ನು ಹೇಳಲಿಕ್ಕೆ ಮತ್ತೂ ಒಂದು ಕಾರಣ ಇದೆ. ಅಂದರೆ ಇವತ್ತು ಈ ಸಾಂಸ್ಕೃತಿಕವಾಗಿ ನಂಟನ್ನು ಹೊಂದಿರುವಂತಹ ಕೆಲವೇ ಕೆಲವು ಕಲಾವಿದರಿದಾರಲ್ಲ, ಅವರಲ್ಲಿ ಒಂದಷ್ಟು ಕಲಾವಿದರು ಈ ಸಭೆಯಲ್ಲೇ ಇದ್ದಾರೆ. ಪಾಸಕುಮಾರ್ ಅವರಿರ್ಬೋದು, ಗುಜಾರ್ ಅವರಿರ್ಬೋದು, ಮತ್ತು ಇವತ್ತಿನ ಈ ಪ್ರದರ್ಶನದಲ್ಲಿ ಆ ಚ ಚಿತ್ರಗಳನ್ನು ಪ್ರದರ್ಶನ ಮಾಡಿರುವಂಥ ಅನೇಕ ಕಲಾವಿದರು ಒಂದಲ್ಲ ಒಂದು ರೀತಿಯಲ್ಲಿ ಈ ನೆಲದ ಜೊತೆಗೆ, ಸಮಾಜದ ಜೊತೆಗೆ, ಸಾಂಸ್ಕೃತಿಕ ಕ್ಷೇತ್ರದ ಜೊತೆಗೆ ಒಡನಾಟ ಇಟ್ಕೊಂಡಿರೋರೇ ಆಗಿದ್ದಾರೆ. ಆ ಕಾರಣಕ್ಕಾಗಿ ಈ ಪ್ರದರ್ಶನಕ್ಕೆ ಒಂದು ವಿಶೇಷ ಮಹತ್ವ ಇದೆ, ಒಳಪು ಇದೆ ಅಂತ ನನಗೆ ಅನಿಸುತ್ತೆ. ಅದು ಆಗಲೇ ಈ ಕಾರ್ಯಕ್ರಮದ ಶೀರ್ಷಿಕೆಯ ಬಗ್ಗೆ ಹೇಳ್ತಾ ಇದ್ರು, Nage Guarantee ಅಂತ. ಅದು ಇದು ಗ್ಯಾರಂಟಿಗಳ ಕಾಲ. ಅದು ಒಂದು ಪಕ್ಷ ಸಮಾಜದ ಅಭಿವೃದ್ಧಿಗೋಸ್ಕರ ಒಂದಷ್ಟು ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ್ರೆ ಅದನ್ನು ವಿರೋಧ ಪಡಿಸುವಂತಹ ಪಕ್ಷ ಕೂಡ ಬೇರೆ ಬೇರೆ ಹೆಸರುಗಳಲ್ಲಿ ಅನೇಕ ಗ್ಯಾರಂಟಿಗಳನ್ನು ಜನರಿಗೆ ಜನರ ಮುಂದೆ ಇಡುವಂಥ ಪ್ರಯತ್ನ ನಡೆಸ್ತಾ ಇರುವಂಥದ್ದು. ಅಂದರೆ ಇವೆಲ್ಲ ಗ್ಯಾರಂಟಿಗಳ ಆಯುಷ್ಯು ಕೆಲವು ದಿನಗಳ ಕಾಲ ಅಥವಾ ಒಂದು ನಿರ್ದಿಷ್ಟ ಅವಧಿಗೆ ಮಾತ್ರ ಅದು. ಆದರೆ ಈ ನಗುವನ್ನು ಹಂಚುವ ಒಂದು ಗ್ಯಾರಂಟಿ ಕೊಡ್ತಾರಲ್ಲ ಕಲಾವಿದರು, ಅದು ಕಲಾವಿದರಿಗೆ ಇರುವಂತಹ ಒಂದು ವಿಶಿಷ್ಟ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಸೂಚಿಸುವಂಥದ್ದು ಅಂತ ನನಗೆ ಅನಿಸುತ್ತೆ.
ಅಂದರೆ ಕೊನೆಗೂ ಈ ಸಮಾಜದ ಒಂದು ಆರೋಗ್ಯಕರ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಒಂದು ನಿಜವಾದ ಕಾಣಿಕೆಯನ್ನು ಕೊಡುವಂಥದ್ದು, ಕಾಣಿಕೆಯನ್ನು ಕೊಡುವಂತಹದ್ದು ಕಲಾವಿದರಿಗೆ ಮತ್ತು ಸೃಜನಶೀಲ ಎಲ್ಲ ಕಲೆಗಳಲ್ಲಿ ತೊಡಗಿ ತೊಡಗಿಕೊಂಡಿರುವಂತಹ ಕ್ರಿಯಾಶೀಲರಿಗೆ ಮಾತ್ರ ಸಾಧ್ಯ ಅಂತ ನನಗೆ ಅನಿಸುತ್ತೆ. ಅದು ಕೊನೆಗೂ ಆಡಳಿತವನ್ನು ರಾಜಕಾರಣಿಗಳು ನಡೆಸಿದ್ರು ಕೂಡ ಈ ನೆಲದ ಸಂವೇದನೆಯನ್ನು, ಬೇರುಗಳನ್ನು, ಒಂದು ಪರಂಪರೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಮತ್ತು ಆರೋಗ್ಯಕರವಾದ ಸಮಾಜವನ್ನು ಕಟ್ಟುವಂತಹ ಜವಾಬ್ದಾರಿ ಕಲಾವಿದರದೇ ಆಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಅದು ಇವತ್ತಿನ ಈ ಇಲ್ಲಿನ ಚಿತ್ರಗಳನ್ನು ನೋಡಿದ್ರೂ ಕೂಡ ಆ ನನ್ನ ಮಾತಿಗೆ ಅನೇಕ ಪುರಾವೆಗಳು ಸಿಗ್ತವೆ. ಇದು ಇದು ಎಷ್ಟು ಸಮಕಾಲೀನವಾಗಿದೆ ಈ ಚಿತ್ರಗಳು ಅಂದರೆ, ಇಲ್ಲಿನ ಎಲ್ಲ ಚಿತ್ರಗಳನ್ನು ಒಂದು ಸುತ್ತು ನೋಡ್ಕೊಂಡ್ ಬಂದರೆ ನಿಮಗೆ ಕಳೆದ ಒಂದೆರಡು ದಶಕಗಳ ಈ ಸಮಾಜದ ತವಕತಲ್ಲಣೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ನನಗೆ ಅನಿಸುತ್ತೆ. ಅದು ಮೌಢ್ಯದ ಬಗ್ಗೆ ಮಾತಾಡ್ತವೆ, ರಾಜಕೀಯದ ವಿಪರ್ಯಾಸಗಳ ಬಗ್ಗೆ ಇಲ್ಲಿನ ಚಿತ್ರಗಳು ಮಾತಾಡ್ತಾ ಇದ್ದಾವೆ, ಮತ್ತು ತಂತ್ರಜ್ಞಾನ ನಮ್ಮ ಕ್ಷೇತ್ರದಲ್ಲಿ ತಂದಿರುವ ಅಥವಾ ತರಬಹುದಾದ ಪಲ್ಲಟಗಳ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾವೆ. ಇಲ್ಲಿ ಒಂದು ಚಿತ್ರ ನನಗೆ ಒಂದು ಆರ್ಟಿಫಿಷಿಯಲ್ ತಂತ್ರಜ್ಞಾನದ ಒಂದು ಯಂತ್ರ ಒಬ್ಬ ಮನುಷ್ಯನ ಎದುರುಗಡೆ ನಿಂತು ಮಾತಾಡ್ತಾ ಇದೆ. ಅವನ ಕೈಯಲ್ಲಿ ತಟ್ಟೆ ಇದೆ, ಅಂದರೆ ನೀನು ಊಟ ಮಾಡ್ತೀಯ, ಅದೊಂದನ್ನು ಬಿಟ್ಟು ನಾನು ಎಲ್ಲವನ್ನ ಮಾಡಬಲ್ಲೆ, ನೀನು ಮಾಡುವ ಎಲ್ಲವನ್ನೂ ಮಾಡಬಲ್ಲೆ ಅಂತ. ಅದು ನನಗೆ ತಕ್ಷಣಕ್ಕೆ ಇತ್ತೀಚೆಗೆ ಒಬ್ಬ ಕಲಾವಿದರು, ಅವ್ರು ನನ್ನ ಗೆಳೆಯರು ಕೂಡ Facebook ಲ್ಲಿ ಹಾಕಿದ ಒಂದು ಪೋಸ್ಟು ನೆನಪಿಗೆ ಬಂತು. ಅದು ಅವರು ನಾನು ಒಂದಷ್ಟು ಪ್ರಯತ್ನಿಸಿದೆ ಅಂತ ಒಂದಷ್ಟು ಚಿತ್ರಗಳನ್ನು Facebook ಲ್ಲಿ ಹಾಕಿದ್ದಾರೆ. ಅದು ಅದಕ್ಕೆ ಅನೇಕ ಪ್ರತಿಕ್ರಿಯೆಗಳು ತುಂಬ ಅದ್ಭುತವಾಗಿದ್ದಾವೆ ಕಲಾಕೃತಿಗಳು ಅಂತ. ಆದರೆ ನೋಡಿದ್ರೆ ಅದೆಲ್ಲ ಎ ಐ ಚಿತ್ರಗಳು, ಎ ಐಯನ್ನು ಬಳಸಿ ಮಾಡಿರುವಂತಹ ಚಿತ್ರಗಳು. ಅದು ಅವ್ರು ಕನಿಷ್ಠ ಎ ಐ ಚಿತ್ರಗಳು ಅಂತ ಕೂಡ ಹಾಕಿಲ್ಲ. ಅದು ಎ ಐ ಬಳಸಿ ಒಂದು ಚಿತ್ರಗಳನ್ನು, ಒಂದು ಕಲಾಕೃತಿಗಳನ್ನು ರೂಪಿಸುವಂತಹದ್ದು ಒಂದು ಸೃಜನಶೀಲತೆ ಅಂತ ನಾನಂತೂ ಅಂದ್ಕೊಂಡಿಲ್ಲ ಅದು. ಬಟ್ ಇವತ್ತು ಕಾಲ ಅಲ್ಲಿಗೆ ಬಂದು ನಿಂತಿದೆ. ಅದು ಅಂದರೆ ಈ ಗೆರೆಗಳು ಮತ್ತು ಬಣ್ಣ, ಈ ಬ್ರಷ್ ಸ್ಟ್ರೋಕ್ಸ್ ಇದೆಯಲ್ಲ, ಅದರಲ್ಲಿ ಒಂದು ಜೀವಂತಿಕೆ ಮೂಡುತ್ತಲ್ಲ, ಅದು ಕಲಾವಿದನಿಗೆ ಅರಿವಿಗಿಲ್ಲದೆ ಅವನನ್ನು ಮೀರುವ, ಗೊತ್ತಿಲ್ಲದೇನೆ ಮೀರುವ ಒಂದು ಪ್ರಯತ್ನ ನಡೆಯುತ್ತಲ್ಲ, ಅದು ಆ ಗೆರೆಗಳಿಗೆ ಅಥವಾ ಕೈ ಕೈ ಮತ್ತು ಮನಸ್ಸಿನ ಮುಖ ಮೂಲಕ ಸಾಧ್ಯ ಆಗುವಂಥ ಪ್ರಕ್ರಿಯೆಯಿಂದ ಆಗುತ್ತೆ ಅದು. ಅದ್ರ ಬಗ್ಗೆ ಬಹುಶಃ ಈ ಸಮಾಜ, ಕೆಲವು ಕಲಾವಿದರು ಕೂಡ ನಂಬಿಕೆ ಕಳ್ಕೊಳ್ತಾ ಇರೋ ಸಂದರ್ಭ ಇದು ಅಂತ ನನಗೆ ಅನಿಸುತ್ತೆ. ಅದು ಇಂಥದ್ದೊಂದು ಸಂಕೀರ್ಣ ಸಂದರ್ಭದಲ್ಲಿ ಮತ್ತೆ ಕಲೆಯ ಶಕ್ತಿಯ ಬಗ್ಗೆ, ಕಲೆಯ ಗುಣಮಟ್ಟದ ಬಗ್ಗೆ ಒಂದು ನಂಬಿಕೆಯನ್ನು ಮೂಡಿಸುವ ಪ್ರಯತ್ನದ ರೂಪದಲ್ಲಿ ಕೂಡ ಈ ಪ್ರದರ್ಶನ ತುಂಬ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ ಅದು. ಮತ್ತು ಇಲ್ಲಿನ ಆರು ಜನ ಕಲಾವಿದರಿದ್ದಾರಲ್ಲ, ಈ ಚಿತ್ರಗಳನ್ನ ನೋಡಿದ್ರೇನೆ ಗೊತ್ತಾಗುತ್ತೆ ಇವರು ಆರೂ ಜನರು ಬೇರೆ ಬೇರೆ ಮನೋಧರ್ಮದ, ಬೇರೆ ಬೇರೆ ವಯೋಮಾನದ ಕಲಾವಿದರು ಅನ್ನುವಂಥದ್ದು. ಅಂದರೆ ಬೇರೆ ಬೇರೆ ಮನೋಧರ್ಮದ ಕಲಾವಿದರು ಈ ಕಲೆಯ ನೆಪದಲ್ಲಿ ಒಂದು ಕಡೆ ಸೇರೋದಿದೆಯಲ್ಲ, ಅದು ಈ ಭಾರತದ ಬಹುತ್ವವನ್ನು ಈ ಕಲೆಯ ಮುಖಾಂತರ ಪ್ರತಿನಿಧಿಸುವ ಒಂದು ಪ್ರಯತ್ನ ಅಂತ ನನಗೆ ಅನಿಸುತ್ತೆ. ಆ ಕಾರಣಕ್ಕೆ ಕೂಡ ನಾನು ಎಲ್ಲ ಕಲಾವಿದರನ್ನ ಅಭಿನಂದಿಸ್ತೇನೆ ಮತ್ತೊಮ್ಮೆ. ಅದು ನಾನು ಮತ್ತೊಂದು ಚಿತ್ರದ ಬಗ್ಗೆ ಹೇಳಲೇಬೇಕು. ಬಹುಶಃ ಅದು ಗಂಗೊಳ್ಳಿಯವರ ಚಿತ್ರ ಅಂತ ಅನ್ಸುತ್ತೆ. ಅದು ಒಬ್ಬ ರಾಜಕಾರಣಿ ನಾಲಿಗೆಯನ್ನ ಚಾಚಿದಾನೆ, ಆ ನಾಲಿಗೆಯ ಮೇಲೆ ಅನೇಕ ಪ್ರಾಣಿಗಳು ಇದು ಇದಾವೆ, ಆಟ ಆಡ್ತಾ ಇದ್ದಾವೆ ಅಂದ್ರೆ ಅಂದ್ರೆ ಇವತ್ತು ಮನುಷ್ಯನ ನಾಲಿಗೆ ಯಾವುದಕ್ಕೆ ವಿವೇಕಕ್ಕೆ ಅಥವಾ ಮನುಷ್ಯ ಸಂಬಂಧಗಳನ್ನ ಹಂಚಲಿಕ್ಕೆ ಒಳ್ಳೆಯ ಕೆಲಸಗಳಿಗೆ ಬಳಕ ಬಳಕೆ ಆಗ್ಬೇಕಿತ್ತಲ್ಲ, ಅದು ಒಂದು ಮೃಗತ್ವದ ಸಂಕೇತವಾಗಿ ನಮ್ಮ ಮಾತು ಪರಿವರ್ತನೆ ಆಗಿರೋದನ್ನ ತುಂಬ ಅದ್ಭುತವಾಗಿ ಅದು ಚಿತ್ರಿಸುತ್ತೆ. ಅದು ಈ ಥರದ ಅನೇಕ ಚಿತ್ರಗಳಿದ್ದಾವೆ. ಸ್ವಾಮೀಜಿಗಳ ಅಥವಾ ಧರ್ಮ ಮತ್ತು ರಾಜಕೀಯದ ನಡುವಿನ ಗೆರೆ ಅಳಿಸಿ ಹೋಗ್ತಾ ಇರ್ಬೋದು, ಅಥವಾ ಯಾರು ವಿಗ್ ವಿಜ್ಞಾನದಲ್ಲಿ ಅಥವಾ ಸಾಕ್ಷರ ವರ್ಗದಲ್ಲಿ ಕೂಡ ಮೂಢನಂಬಿಕೆಗಳು ಪಸರಿಸಿರುವಂತಹದ್ದಿರ್ಬೋದು. ಈ ಮೊಬೈಲ್ ಕೊಟ್ಬಿಡು ನೀವು ಗಂಡ್ ಅಂದರೆ ಗಂಡು ಮತ್ತು ಹೆಣ್ಣಿನ ಜಾತಕವನ್ನು ಹೊಂದಾಣಿಕೆ ಮಾಡ್ತಾ ಇದ್ರಲ್ಲ, ಇದು ಅಗತ್ಯ ಇಲ್ಲ. ಇವತ್ತು ಅವ್ರ ಮೊಬೈಲ್ಗಳನ್ನ ಕೊಟ್ಬಿಡಿ, ನಾವು ಅದು ಹೊಂದಾಣಿಕೆ ಆಗುತ್ತೋ ಇಲ್ವೋ ಅಂತ ಒಂದು ನೋಡೋದಿರ್ಬೋದು. ಹೀಗೆ ಅನೇಕ ಇವತ್ತಿನ ವಿಪರ್ಯಾಸಗಳಿಗೆ ನಾವು ಪಲ್ಲಟಗಳು ಅಂತ ಕರಿಬೋದಾದ್ರೆ ಸಾಮಾಜಿಕ ಪಲ್ಲಟ, ಅವುಗಳೆಲ್ಲವುಗಳಿಗೂ ಇವು ಕನ್ನಡಿ ಹಿಡಿತಾ ಇದ್ದಾವೆ. ಎ ಐ ಬಗ್ಗೆನೇ ಅನೇಕ ಚಿತ್ರಗಳಿದ್ದಾವೆ, ಪರಿಸರ ಕಾಳಜಿಗಳಿದೆ, ಕಸದ ಸಮಸ್ಯೆ ಬಗ್ಗೆ ಇದ್ದಾವೆ, ಈ ತಂತ್ರಜ್ಞಾನದ ನಾನಾ ಅವಸ್ಥೆಗಳ ಬಗ್ಗೆ ಇದು ಮಾಡುವಂಥದ್ದಿದೆ. ಮುಖ್ಯವಾಗಿ ಈ ಲೇಖಕರನ್ನ ಈ ಕಲಾವಿದರು ತರಾಟೆಗೆ ತಗೊಳ್ತಿರೋದಕ್ಕೆ ಕೂಡ ಅನೇಕ ಉದಾಹರಣೆಗಳಿದ್ದಾವೆ. ಅದು ಬಹುಶಃ ಒಂದು ರೀತಿ ಸಿಟ್ಟನ್ನ ತೀರಿಸ್ಕೊತಿದ್ದಾರೆ ಇವರು ಅಂತನೂ ಬರಹಗಾರರ ಬಗ್ಗೆ ಅಂತ ನನಗೆ ಅನ್ಸುತ್ತೆ. ಅದು ನ್ಯಾಯಯುತವಾದ ಸಿಟ್ಟು ಕೂಡ ಇರಬಹುದು ಅಂತ ನನಗೆ ಅನ್ಸುತ್ತೆ. ಕೊನೆಯದಾಗಿ ಆ ವ್ಯಂಗ್ಯ ಚಿತ್ರಕಾರರ ಬಗ್ಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದು ವ್ಯಂಗ್ಯ ಚಿತ್ರಕಾರರು ನಾನು ಅಂದ್ಕೊಳ್ಳೋದು ಅವರು ಮಾಧ್ಯಮಗಳ ಒಂದು ಭಾಗ ಅಂತಾನೆ ನಾನು ಭಾವಿಸ್ತೇನೆ. ಅದು ಯಾಕೆಂದ್ರೆ ಕಾರ್ಟೂನ್ ಅನ್ನುವಂಥದ್ದು ಸಮಾಜವನ್ನ ವಿಡಂಬಿಸುವಂತಹ ಮತ್ತೆ ಸಮಾಜದ ಆತ್ಮವಿಮರ್ಶೆಗೆ ಒಂದು ರೀತಿಯ ಕನ್ನಡಿಯ ರೀತಿಯಲ್ಲಿ ಕೆಲಸ ಮಾಡುವಂಥ ಒಂದು ಸಲಕರಣೆ, ಕಲೆ ಅಂತ ನಾವು ಭಾವಿಸೋದಾದ್ರೆ ಅದನ್ನ ಮಾಧ್ಯಮಗಳ ಮುಖಾಂತರ ಎಲ್ಲ ವ್ಯಂಗ್ಯ ಚಿತ್ರಕಾರರು ಮಾಡ್ತಾನೆ ಬಂದಿದ್ದಾರೆ. ಅದು ಆದರೆ ಇವತ್ತಿನ ಸಂದರ್ಭದಲ್ಲಿ ಮಾಧ್ಯಮದ ನೈತಿಕತೆಯ ಬಗ್ಗೆ ಅನೇಕ ಪ್ರಶ್ನೆಗಳು ಉಂಟಾಗಿದಾವಲ್ಲ, ಆದರೂ ಕೂಡ ಈ ನೈತಿಕತೆ ಅನೈತಿಕತೆ ಈ ಘರ್ಷಣೆಯ ನಡುವೆ ಕೂಡ ಅನೇಕ ವ್ಯಂಗ್ಯ ಚಿತ್ರಕಾರರು, ವಿಶೇಷವಾಗಿ ಕರ್ನಾಟಕದ ವ್ಯಂಗ್ಯ ಚಿತ್ರಕಾರರು ತಮ್ಮ ಆತ್ಮವಿಶ್ವಾಸವನ್ನ ಮತ್ತೆ ನೈತಿಕತೆಯನ್ನ ಬಿಟ್ಟುಕೊಡದೆ ಪ್ರಭುತ್ವವನ್ನ ಪ್ರಶ್ನಿಸುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ ಮತ್ತೆ ದೇಶದ ಗಮನ ಸೆಳೆದಿದ್ದಾರೆ. ಅದು ಅಂತಹ ವಿಶಿಷ್ಟ ಚಿತ್ರಗಳು ಕೂಡ ಈ ಪ್ರದರ್ಶನದಲ್ಲಿ ಕೂಡ ಇದ್ದಾವೆ. ಪ್ರಭುತ್ವವನ್ನ ವಿರೋಧಿಸುವಂತಹ ಮತ್ತೆ ಏಕಕಾಲಕ್ಕೆ ವೈಯಕ್ತಿಕ ಮತ್ತೆ ಸಾಮಾಜಿಕ ಆತ್ಮವಿಮರ್ಶೆಗೆ ಒತ್ತಾಯಿಸುವಂತಹ ಚಿತ್ರಗಳು ಇಲ್ಲಿದ್ದಾವೆ. ಅದು ಈ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಪ್ರದರ್ಶನಕ್ಕೆ ಅಭೂತಪೂರ್ವ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇನೆ. ದೇವನೂರು ಮಹಾದೇವ ಅವರು ಒಂದು ಮಾತನ್ನ ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಅಂತ ಅನ್ನುವಂಥ. ಅಂದ್ರೆ ಅಕ್ಷರ ಅಂದ್ರೆ ಯಾವುದೇ ಒಂದು ಒಳ್ಳೆಯದ ಒಳ್ಳೆಯ ಸಂಗತಿ ಎನ್ನುವಂತಹದ್ದು ನೇರ ನಮ್ಮ ಹೃದಯಕ್ಕೆ ನಾಟಬೇಕು, ಎದೆಗೆ ಬೀಳಬೇಕು ಅಂತ. ಆ ರೀತಿ ಈ ಚಿತ್ರಗಳು ಎಲ್ಲ ಸಹೃದಯರ ಎದೆಗೆ ಬೀಳಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.